ನಮಸ್ಕಾರ ವೀಕ್ಷಕರೇ, ನಾನು ಅಂಜನಾ ಗುರುಜಿ ಮಾತಾಡ್ತಾ ಇದ್ದೀನಿ. ಇವತ್ತು ಟಾಪಿಕ್ ಏನಂದರೆ, ಅಂಚನ ನಮ್ಮ ಹತ್ರ ನೀವು ತಗೊಬೇಕಾದ್ರೆ, ತಗೊಂಡಿದ್ದಾದಮೇಲೆ ಅಮಾಸೆ ಪೌರ್ಣಿಮೆಯಲ್ಲಿ ಹುಟ್ಟಿರೋರು, ಅಮಾಸೆ ಹುಟ್ಟಿರೋ ಅಂಥವ್ರು, ಪೌರ್ಣಿಮೆಯಲ್ಲಿ ಹುಟ್ಟಿರೋರು ಅಂಥವ್ರಿಗೆ ಬೇಗನೆ ಕಾಣುತ್ತೆ ಅಂಚನ. ಮಿಕ್ಕಿದವ್ರಿಗೆ, ಸ್ವಲ್ಪ ಜನಗಳಿಗೆ ನಿಧಾನಕ್ಕೆ ಕಾಣುತ್ತೆ. ಅಂಥವ್ರು ಏನು ಮಾಡಬೇಕಂದ್ರೆ, ಅಂಚನ ತಗೋಬೇಕಾದ್ರೆ ನಾವು ಮಂತ್ರ ಕೊಡ್ತೀವಿ. ಆ ಮಂತ್ರನ 48 ದಿನ ಶುದ್ಧಿ ಮಾಡ್ಕೊಳ್ಳಿ. ಆ ಶ್ಲೋಕ ಕೊಡ್ತೀವಿ. ಆ ಮಂತ್ರ ನೀವು ಅಂಚನ ಓಪನ್ ಮಾಡಿಕೊಂಡು ಪೂಜೆ ಮಾಡಬೇಕು, ಶ್ಲೋಕ ಹೇಳ್ಬೇಕು 108 ಸಲ. 48 ದಿನ ಮಾಡಿ ಶುದ್ಧಿ ಮಾಡಿ. ಅದನ್ನು ನೀವು ಶುದ್ಧಿ ಮಾಡ್ಕೊಂಡಾದ್ಮೇಲೆ ನೀವು ಹೇಳ್ದಂಗೆ ಕೇಳುತ್ತದು. ಹೆಂಗಂದ್ರೆ ಹಂಗೆ ನೋಡ್ಬೋದು. ಆ ರೀತಿಯಲ್ಲಿ ಮಾಡಿಕೊಂಡು ನಿಮ್ಮ ಮಾಟ ಮಂತ್ರಕ್ಕೆ ನಿಮ್ಗೆ ಆಗಿದೆಯಾ, ತೊಂದರೆ ಆಗಿದೆಯಾ, ಯಾರು ಮಾಡವ್ರೆ, ಎತ್ತ ನಿಧಿ ಬೇಕಾ, ನಿಧಿ ಇರೋ ಜಾಗ ನೋಡಬೇಕಾ, ಪಾಯಿಂಟ್ಗಳು ನೋಡಬೇಕಾ, ಆಗ ನೀರು ಬೋರ್ ಹಾಕ್ಬೇಕಾದ್ರೆ ನೀರು ಐತಲ್ವ ಅಂತ ನೋಡ್ತೀವಿ, ಅದು ಕೂಡ ನೋಡ್ಬೋದು, ಮಟ್ಕ ನೋಡ್ಬೋದು, ಎಲ್ಲಾನು ನೋಡ್ಬೋದು. ಇದು ತಗೊಂಡು ಅದನ್ನು ಉಪಯೋಗ ಮಾಡಿಕೊಳ್ಳೋದು ನಿಮ್ಮ ಜವಾಬ್ದಾರಿ ಅದು, ಓಕೆನಾ? ತಗೊಳ್ಳೋರು ನಮಗೆ ಈ ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ. ನಾನು ಮತ್ತೆ ಮುಂದಿನ ವಿಡಿಯೋಲಿ ಭೇಟಿ ಆಗ್ತೀನಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ.